ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಾಗೂ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಇಂದು ಕೃಷ್ಣರಾಜನಗರದಲ್ಲಿ ತಾಲೂಕಿನ ರೈತ ಸಂಘಟನೆಗಳ ಒಕ್ಕೂಟಗಳಿಂದ ಭತ್ತದ ನೋಂದಣಿ ಮತ್ತು ಖರೀದಿ ಕೇಂದ್ರ ತೆರೆಯುವ ಬಗ್ಗೆ ಹಾಗೂ ಕಬ್ಬಿಗೆ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಿಗೆ ಟನ್ ಒಂದಕ್ಕೆ 3,000 ಕೊಡುವ ಬಗ್ಗೆ ಇಂದು ತಾಲೂಕು ಕಚೇರಿಯ ಆವರಣದಲ್ಲಿ ಚಳುವಳಿಯನ್ನು ನಡೆಸಲಾಯಿತು. ಚಳುವಳಿಯಲ್ಲಿ 1 ಟನ್ ಕಬ್ಬಿಗೆ 3,000 ರುಗಳನ್ನು ನಿಗದಿಪಡಿಸಬೇಕು ಹಾಗೂ ಶ್ರೀರಾಮ ಸಕ್ಕರೆ ಕಾರ್ಖಾನೆಯನ್ನು ಪುನರಾರಂಭಿಸಬೇಕೆಂದು ಒತ್ತಾಯಿಸಿ ಶಾಸಕರಾದ ಡಿ ರವಿಶಂಕರ್ ಅವರಿಗೆ ಮನವಿ ಸಲ್ಲಿಸುವ ಮೂಲಕ ರೈತರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ವಿವರಣೆ ನೀಡಿದರು. ಇದೇ ವೇಳೆ ತಾಲೂಕಿನ ದಂಡಾಧಿಕಾರಿಗಳಾದ ಸುರೇಂದ್ರ ಮೂರ್ತಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಂಕನಹಳ್ಳಿ ತಿಮ್ಮಪ್ಪ, ಲೋಕೇಶ್, ನಂದಕುಮಾರ್, ನಾಗರಾಜು ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ದರು.
ಎಲ್ಲ ಕಡೆಯಲ್ಲೂ ಭತ್ತ ಕಟಾವು ನಡೀತಾ ಇದೆ. ಈಗ ನೋಂದಣಿ ಅಂದರೆ ಅವರು ಹಾಕಿರೋ ಡೇಟ್ ಪ್ರಕಾರ ಹೋಲಿಸಿದ್ರೆ ಖರೀದಿ ಕೇಂದ್ರ ಖರೀದಿ ಮಾಡೋ ಟೈಮಲ್ಲಿ ನೋಂದಣಿ ಮಾಡ್ತಾರೆ.
ಏನೆಲ್ಲ ಅನುಕೂಲತೆಗಳಾಗಬೇಕು ಅವೆಲ್ಲವನ್ನು ಕೂಡ ಪ್ರಶ್ನೆ ಮಾಡಿ ಸಂಬಂಧಪಟ್ಟ ಇಲಾಖೆಯ ಸಚಿವರ ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು ಮತ್ತು ಎಲ್ಲ ಸಚಿವರ ಗಮನಕ್ಕೆ ತಂದು ನಿಮಗೆ ನ್ಯಾಯ ದೊರಕಿಸುವಂಥ ನಿಟ್ಟಿನಲ್ಲಿ ನಾನು ಖಂಡಿತ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ನೀವು ಇಲ್ಲಿ ಹೇಳ್ತಾ ಇದ್ದೀವಿ.
ಅದು ಒಪ್ಕೋತೀವಿ ಸರ್. ನಮಗೆ ಭತ್ತದ
ನೀವು ಹಿಂದೆ ಫೋನು ಮಾಡ್ತೀರಿ, ಎಲ್ಲ ಸಿಗ್ತೀರಿ, ಅವಾಗೇನು ವಿಚಾರಿಸಲ್ಲ ಇದನ್ನ.
ಎಲ್ಲ ಯಾಕೆ?
ನಾವು ಭತ್ತ ಬೆಳೆಯೋರೆ, ನಮ್ಮ ಜಮೀನಲ್ಲೂ ಭತ್ತ ಇದೆ, ಆಯ್ತಾ? ನಾವು ರೈತರೇ, ನಾವು ಜೊತೆಗಿದ್ದೀವಿ.
ಸಣ್ಣ ಇಳುವರಿದಾರ ಸರ್ ನಾವು, ದೊಡ್ಡ ಇಳುವರಿದಾರಲ್ಲ ನಾವು
ಸಣ್ಣ ಇಳುವದಾರರಿಗೂ ಹಂಗಲ್ಲ, ಸಣ್ಣದ ಇಳುವರ ರೈತರು ರೈತರೇ, ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಅವರವರ ಶಕ್ತಿ ಅನುಸಾರ ಇರ್ತದೆ ಜಮೀನು.
ಆಲೂರ.
ಅದಕ್ಕಂಥದ್ರಲ್ಲಿ ಮಾಡ್ತೀವಿ. ನಾವು ರೈತರ ಪರವಾಗಿ ಯಾವತ್ತೂ ಕೂಡ ಇದ್ದೀವಿ. ನಿಮ್ಮ ಪರವಾಗಿ ನೀವೇನೆಲ್ಲ ಯಾವುದೇ ಸಮಸ್ಯೆಗಳು ನನ್ನ ಗಮನಕ್ಕೆ ತಂದಿದ್ದೀರಾ, ಆಗಿಂದಾಗಲೇ ಬಗೆಹರಿಸುವ ನಿಟ್ಟಿನಲ್ಲಿ ಈಗಾಗಲೇ ಕ್ರಮಗಳನ್ನು ಮಾಡಿದ್ದೀವಿ. ಖಂಡಿತ ಶ್ರೀರಾಮ ಸಕ್ಕರೆ ಕಾರ್ಖಾನೆ ಇರ್ಬೋದು, ಭತ್ತ ಖರೀದಿ ಕೇಂದ್ರ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲವನ್ನು ಕೂಡ ಏನೆಲ್ಲ ನನ್ನ ಗಮನಕ್ಕೆ ತಂದಿದ್ದೀರಿ ಅವೆಲ್ಲವನ್ನು ಕೂಡ ಸರಿಪಡಿಸುವಂಥ ನಿಟ್ಟಿನಲ್ಲಿ ನಾನು ಮಾಡ್ತೇನೆ. ಆಯ್ತು. ನೀವು ಸಭೆಯಲ್ಲೇ ಕೇಳಿದ್ರೆ ಸಕ್ಕರೆ ಕಾರ್ಖಾನೆ ಬಗ್ಗೆ, ಅದ್ರ ಬಗ್ಗೆ ಅಂತೇಳಿ ಅವತ್ತೇ ಹೇಳಿದ್ದೀವಿ.
ಅಣ್ಣ ಕೂರು ಕೂರೋಣ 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 ಕೂರೋಣ.
ಈಗಾಗಲೇ ಕ್ವಶನ್ ಕೂಡ ಆಯ್ತು.
ಇಲ್ಲೋತಿ ಮಾರಾಯ.
ಅದರ ಜೊತೆ ಒಂದು ನಿಮಿಷ ಎಲ್ಲ ಹೇಳ್ಬಿಡ್ತೀನಿ.
ಅಲ್ಲಲ್ಲ, ನಮ್ಗೀಗ.